ಹಾಂ, ಕಾಣಿಸ್
ಯಾವ ಮೂವಿ ಅಂತ ಗೆಸ್ ಮಾಡಿ.
ಇದು
ಹಾಂ, ಈ ಫಸ್ಟ್ ಫೋಟೋದಲ್ಲಿ ಏನಿದೆ?
ಇದು ಬೊಮ್ಮೆ ಒಂದಿದೆ. ಇದು ಇದು ಮಾರ್ಕೆಟು.
ಓಕೆ, ಮಾರ್ಕೆಟಲ್ಲಿ ಕನ್ನಡದಲ್ಲಿ ಏನಂತಾರೆ?
ಹಾಂ, K R market, Krishna Rajendra market ಅಂತ.
ಅಂಕಲ್, ಮಾರ್ಕೆಟ್ ಕನ್ನಡದಲ್ಲಿ ಸಂತೆ ಅಂತಾರೆ.
ಹಾಂ ಹಾಂ ಸಂತೆ.
ಓಕೆ, ಇಲ್ಲಿ ಏನಿದ್ದಾನೆ?
ಹಾಂ
ಇಲ್ಲಿ ಯಾವುದೋ ಒಂದು ಫೋಟೋದಲ್ಲಿ ಏನು ಕಾಣಿಸ್ತಿದೆ ಅದು?
ಹಾಂ ಏನೇ ಮೂಟೆಲಿ ತುಂಬ್ಕೊಂಡು ಹೋಗ್ತಾ ಇದ್ದಾನೆ.
ಹ್ಞೂ, ಅವ್ನು ನೋಡಿದ್ರೆ ಯಾರು ಅನ್ಸುತ್ತೆ?
ಹಾಂ, ಗಂಡಸ್ರ ಥರ ಕಾಣಿಸ್ತೆ.
ಯಾರು?
ಗಂಡಸರು, ಜೆಂಟ್ಸು.
ಜೆಂಟ್ಸ್ ಅಂಕಲ್.
ಹಾಂ
ಅಲ್ಲ, ನಾನು ಏನು ಹೇಳ್ತೀನಿ ಗೊತ್ತಾ, ಅವ್ನು ದುಡ್ಡು ಎತ್ಕೊಂಡು ಹೋಗ್ತಿದ್ದಾನೆ.
ಹಾಂ ಹೌದು, ದುಡ್ಡು ಎತ್ಕೊಂಡು ಹೋಗ್ತಾ ಇದ್ದಾನೆ.
ಓಕೆನಾ? ಅವ್ನು ಏನಂತ ಕರಿತೀರಾ?
ಹಾಂ, ಏ ಎಲ್ಲಪ್ಪ ದುಡ್ಡು ತಗೊಂಡು ಹೋಗ್ತಾ ಇದೆಯಾ, ಎಲ್ಲಿ ನಿಮ್ಗೆ ಸಿಗ್ತೈತೆ?
ಹ್ಞೂ, ಅವ್ನು ನೋಡಿದ್ರೆ ಯಾರು ಅನ್ಸುತ್ತೆ, ಏನು ಅನ್ಸುತ್ತೆ ಅವನ್ನ?
ಕಲ್ ಕಳ್ತನ ಮಾಡೋ ಥರ ಕಾಣ್ತಾ ಐತೆ.
ಹಾಂ, ಇದು ಕಳ್ಳ, ಇದು ಸಂತೆ.
ಹಾಂ, ಮಾರ್ಕೆಟ್. ಹಾಂ, ಸಂತೆ.
ಹಾಂ, ಯಶ್ ಫಿಲಮ್ ನೋಡ್ತೀರಾ?
ಇದಕ್ಕೆ ಅರ್ಥ ಹೇಳ್ಬೇಕಾ?
ಫಿಲಮ್ ಹೆಸರು
ಸ
ಇವೆರಡು ಹೇಳಿದ್ರಲ್ಲ ಈಗ, ಎರಡು ಸೇರಿದ್ರೆ ಒಂದು ಫಿಲಮ್ ಆಗುತ್ತೆ.
ಹಾಂ.
ಫಿಲಮ್ ನೇಮಾ?
ಹಾಂ, ಫಿಲಮ್
ಇದು ಮಾರ್ಕೆಟು.
ಫಸ್ಟ್ ಫೋಟೋದಲ್ಲಿ ಏನಿದೆ?
ದುಡ್ಡಿನ ಬ್ಯಾಗಾ?
ಹಾಂ, ನಾ ಫೋಟೋ ನೋಡಿದ್ರೆ ಏನು ಅನ್ಸುತ್ತೆ? ದುಡ್ಡು ಇದೆ. ಓಕೆ, ಹಾಂ, ಓಕೆ, ಕರೆಕ್ಟು.
ಕಳ್ಳ ಕಳ್ಳ. ಇದು ಮಾರ್ಕೆಟು.
ಹಾಂ, ಓಕೆ, ಇನ್ನೂ ಈಸಿಯಾಗಿ ಆಗಲಿ ಅಂತ ಕ್ಲೂ ಕೊಡ್ತೀನಿ.
ಗೊತ್ತಾಯ್ತಲ್ಲ
ಇದು ಯಶ್ ಅವ್ರ ಮೂವಿ.
ಯಾವುದು?
ರೀಸೆಂಟ್ ಮೂವಿ ಏನಲ್ಲ ಇದು, ತುಂಬ ಹಳೆ ಮೂವಿನೇ. ಅವ್ರದ್ದು ರೀಸೆಂಟ್ ಅಂದರೆ ಸ್ಟಾರ್ಟಿಂಗ್ ಡೇಸಲ್ಲಿ ತೆಗ್ದಿರ್ತಾರಲ್ಲ, ಮೊಗ್ಗಿನ ಮನಸ್ಸು ಅವೆಲ್ಲ ಆಯ್ತಲ್ಲ, ನೆಕ್ಸ್ಟ್ ಆ ಟೈಮಲ್ಲಿ ತೆಗ್ದಿರೋದು.
ಹಾಂ, ಗೊತ್ತಾಯ್ತಾ ಇಲ್ಲ.
ಓಕೆ, ಇನ್ನೂ ಈಸಿಯಾಗಿ ಹೀರೋಯಿನ್ ಹೆಸರು ಹೇಳ್ಬಿಡ್ತೀನಿ, ಹರಿಪ್ರಿಯಾ ಅವರು ಹೀರೋಯಿನ್.
ಹಾಂ, ಹರಿಪ್ರಿಯ ಅವ್ರದ್ದ? ಯಾವುದೋ ಗೊತ್ತಿಲ್ಲ ಕಣಕ್ಕ.
ಏನ್ ಕಾಣಿಸ್ತಿದೆ ಹೇಳಿ ಪಿಕ್ಚರ್ ಅಲ್ಲಿ ಏನ್ ಕಾಣಿಸ್ತಿದೆ?
ಅಲ್ಲೇನೋ ಮಾರ್ಕೆಟ್ ಕಾಣ್ತೈತೆ.
ಇದು ಓಕೆ, ಇದು ಕಳ್ಳ, ನೀವ್ ಹೇಳದ್ ಸರಿ.
ಹ್ಮ್.
ಇದು ಒಂಥರ ಮಾರ್ಕೆಟ್ ಅಂದ್ರೆ ಕನ್ನಡದಲ್ಲಿ ಕನ್ನಡದಲ್ಲಿ ಏನಂತೀವಿ?
ಮಾರ್ಕೆಟ್.
ಇದು ದುಡ್ಡಿದೆ, ಕಳ್ತನ ಮಾಡೋಕೆ ಹೋಗ್ತಾ ಇದಾರೆ ಅಂತ ಕಾಣಿಸ್ತಾ ಇದೆ.
ಓಕೆ, ಹಾ
ಇದು ಮಾರ್ಕೆಟ್ ಕಾಣಿಸ್ತಾ ಇದೆ. ಮಾರ್ಕೆಟಿಂದ ಕಳ್ತನ ಮಾಡ್ಕೊಂಡು ಹೋಗ್ತಾ ಇರೋದಂತ ಕಾಣಿಸ್ತಾ ಇದೆ.
ಹಾ, ಇನ್ನೊಂದು ಕ್ಲೂ ಕೊಡ್ಲಾ ಹೋಗ್ಲಿ, ಈಸಿ ಆಗ್ಲಿ ಅಂತ. ಹಾ, ಇದು ಯಶ್ ಅವ್ರ ಫಿಲಮ್, ಯಶ್ ಫಿಲಮ್ ಇದು. ರೀಸೆಂಟ್ ಏನ ರೀಸೆಂಟ್ ಫಿಲಮ್ ಏನಲ್ಲ, ಸ್ವಲ್ಪ ಹಿಂದಿನ ಫಿಲಮೇ, ಹಳೆ ಫಿಲಮೇ, ಅವ್ರು ಸ್ಟಾರ್ಟಿಂಗ್ ಡೇಸಲ್ಲಿ ಮಾಡಿದ್ದು.
ಹಾಂ,
ನೀವು ಹೇಳಿದ್ ಕರೆಕ್ಟ್ ಇದೆ.
ಹ್ಞೂ,
ಇದು ಅವ್ನು ಕಳ್ತನ ಮಾಡ್ಕೊಂಡು ಕಳ್ಳ, ಇದು ಇದು ಸಂತೆ.
ಸಂತೆ ಮಾರ್ಕೆಟು.
ಓಕೆನಾ? ಹಾ, ಯಾರ ಅಭಿಮಾನಿ ನೀವು?
ಯಾರು?
नहीं नहीं तो बोलो।
ನೀವು ಯಾರು ಫ್ಯಾನು? ನಿಮ್ಮ ಫೇವ್ರೆಟ್ ಫ್ಯಾನ್ ಯಾರು? ನಿಮ್ಗೆ ಯಾರಿಗೆ ಫ್ಯಾನ್ ಅಂತ?
कन्नड़ा में किसके फैन तुम, ये पूछनी।
ಯಶ್, ರಾಜ್ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್.
ಹಾ, ಪುನೀತ್ ರಾಜ್ಕುಮಾರಾ?
ಪುನೀತ್ ರಾಜ್ಕುಮಾರ್.
ಇದು ಯಶ್ ಅವ್ರ ಫಿಲಮ್ ಆಯ್ತಾ?
ಹ್ಞೂ
ನಿಮ್ಗೆ ಅರ್ಥ ಆಯ್ತಲ್ಲ, ಫಸ್ಟ್ ಪಿಕ್ಚರ್ ಅಲ್ಲಿ ಏನಿದೆ, ಕಳ್ಳ ಇದ್ದಾರೆ.
ಹ್ಞೂ
ಎರಡನೇ ಪಿಕ್ಚರು ಸಂತೆ ಇದೆ. ಸಂತೆ ಏನಿರ್ಬೋದು?
ಹಾಂ, ಇದು ಫಿಲಿಮ್ ಹೆಸರು ಹೇಳಿ ಅಂತ ಹೇಳ್ತಾರ ನೀವು.
ಹಾ, ಸಿನಿಮಾ ಹೆಸರು. ಹೀರೋ ಬಂದು ಯಶ್,
ಬೋಲೋ ಜರ ಹಿಂದಿ.
मान्य वो मैं
ಹೆಸರು ಗೊತ್ತಾಗಲ್ಲ ಮೇಡಮ್.
ಹೆಸರು ಗೊತ್ತಾಗಲ್ಲ, ಅದು ಗೆಸ್ಸಿಂಗ್ ಮಾಡೋಕ್ಕೆ ಆಗಲ್ಲ ಅಂತ.
Okay sir, thank you. Kallara Santhe answer.
Kallarasante. ಅಬೋ.
ಯಾವುದು?
ಫಸ್ಟ್ ಪಿಕ್ಚರಲ್ಲಿ ಏನಿದೆ?
ಇದಾ?
ಹ್ಞೂ
ಮುಟ್ಟೆ ಹೊತ್ಕೊ ಬರ್ತಾ ಇದ್ದಾರೆ.
ಹ್ಞೂ ಸೆಕೆಂಡ್ ಪಿಕ್ಚರಲ್ಲಿ ಏನಿದೆ?
ಹ್ಞೂ. ಮಾರ್ಕೆಟು.
ಓಕೆ, ಮಾರ್ಕೆಟ್ ಕನ್ನಡದಲ್ಲಿ ಏನಂತಾರೆ?
ಹ್ಞೂ. ಕನ್ನಡದಲ್ಲಿ ಸಂತೆ ವ್ಯಾಪಾರ ಮಾಡ್ತಾರಲ್ಲ, ಸಂತೆ ವ್ಯಾಪಾರ.
ಹ್ಞೂ ಹ್ಞೂ ಇದಕ್ಕೆ ಇದಕ್ಕೆ ಸೇರಿಸಿ ಏನು ಹೇಳಿ?
ಓ, ಆ ಥರನಾ? ಹ್ಞೂ.
Yash movie.
Yash ಮೂವಿದಾ? <laughs> ಅಷ್ಟು ಗೊತ್ತಾಗ್ತಿಲ್ಲ ಅದು.
Yash movie ಯಾವ ಮೂವಿ ಅಂತ ಗೆಸ್ ಮಾಡಿ. KANNADA MOVIE
ಇದು ಕಲಸಿಪೊಳಿಯ
ಅಲ್ಲ. ಫಸ್ಟ್ ಫೋಟೋದಲ್ಲಿ ಏನಿದೆ?
ಗ್ಯಾರಿ
ಫಸ್ಟ್ ಫೋಟೋದಲ್ಲಿ ಏನಿದೆ ಗೊತ್ತಾಗ್ತಿಲ್ವಾ? ನಿಮಗೂ ಗೊತ್ತಾಗ್ತಿಲ್ವಾ?
ನಮಗೆ ಯಶ್ ಅವರ
ಹೀರೋ ಬಂದು ಯಶ್ ಅವರು. ಹ್ಞೂ ಹೀರೋ ಬಂದು ಯಶ್. Yash movie ರೀಸೆಂಟ್ ಏನಲ್ಲ, ರೀಸೆಂಟ್ ಮೂವಿ ಅಲ್ಲ, ಹಳೇದು, ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ತೆಗ್ದಿರೋದು.
ಹಳೇದಾ? ಹಾಂ,
ಓಕೆ, ಫಸ್ಟ್ ಮೂ ಫೋಟೋದಲ್ಲಿ ಏನಿದೆ?
ಒಂದು ಗಾರೆ ಮೇಸ್ತ್ರಿ ಎತ್ಕೊಂಡು ಹೋಗ್ತಾರಲ್ಲ.
ಏ ಗಾರ್ಬೇಜ್ ಅದು.
ದರೋಡೆ ದರೋಡೆ
ಹಾಂ, ಅದಕ್ಕೆ ಬೇರೆ ಬೇರೆ ವರ್ಡ್ಸ್ ಏನಾದರೂ ಯೂಸ್ ಮಾಡಿ ನೋಡೋಣ. ದರೋಡೆಗೆ ಇನ್ನು ಬೇರೆ ಏನು ಹೇಳ್ತಾರೆ?
ಲೂಟಿಗಾರ,
ಹಾಂ, ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಏನಂತಾರೆ? ಕಳ್ಳ. ಕಳ್ತನ.
ದರೋಡೆಗಾರ, ಕಳ್ಳ, ಕಳ್ಳಗಾರ.
ಹಾಂ, ಕಳ್ ಕಳ್ತನ ಮಾಡ್ಕೊಂಡು ಕಳ್ಳ. ಸೆಕೆಂಡ್ ಫೋಟೋದಲ್ಲಿ ಏನಿದೆ?
ಮಾರ್ಕೆಟ್ ಮಿನಿಮಮ್ ಇದು ಮಳಿಗೆ,
ಮಾರ್ಕೆಟ್ ಕನ್ನಡದಲ್ಲಿ ಏನಂತಾರೆ? ಇನ್ನೂ ಒಂಥರ ಕಾಮನ್ ಆಗಿ ಹಳ್ಳಿ ಲ್ಯಾಂಗ್ವೇಜಲ್ಲಿ.
ಸಂತೆ.
ಹ್ಞೂ ಐಡಿಯಾನೇ ಇಲ್ವಾ? ಓಕೆ, ಇರಿ. ಹ್ಞೂ ಈ ಮೂವಿ ನೋಡಿ.
Anjani Putra.
ಅಲ್ಲ, ಯಶ್ದು ಇದು, Yash movie.
Sorry, I don't know anything about Karnataka. She from Maharashtra. I'm from Maharashtra.
Okay okay.
Jaanu.
ಇಲ್ಲ, Yash movie. ಈ ಫಸ್ಟ್ ಪಿಕ್ಚರಲ್ಲಿ ಏನು ಕಾಣಿಸ್ತಿದೆ?
ಒಂದು ಕಳ್ಳ.
ಹಾಂ, okay, correct.
Sanju straight forward.
ಅಲ್ಲ, ಕಳ್ಳ ನೀವು ಹೇಳಿದ್ರಲ್ಲ, ಕರೆಕ್ಟ್ ಇದೆ ಆನ್ಸರ್ ಕರೆಕ್ಟು.
ಹ್ಞೂ.
ನೆಕ್ಸ್ಟ್ ಇನ್ನೊಂದು ಪಿಕ್ಚರಲ್ಲಿ ಏನಿದೆ ನೋಡಿ.
ಮಾರ್ಕೆಟ್.
ಮಾರ್ಕೆಟ್ ಕನ್ನಡದಲ್ಲಿ ಯೂಶಲಿ ನಾವು ಏನಂತ ಕರಿತೀವಿ ಹೇಳಿ?
ಹ್ಞೂ.
ಮಾರ್ಕೆಟಿಗೆ ಅಂದರೆ ಹಳ್ಳಿ ಲ್ಯಾಂಗ್ವೇಜಲ್ಲಿ ಊರ್ ಸೈಡ್ ಸಂತೆ ಅಂತ ಯೂಸ್ ಮಾಡ್ತೀವಿ.
ಮಾರ್ಕೆಟ್ ಏನು ಅಷ್ಟು ಗೊತ್ತಿಲ್ಲ. ಹಾಂ.
ಸೊ ಇಲ್ಲ ಇಲ್ಲ, ಕಳ್ಳ ಸಂತೆ.
ಸಂಜು ಸ್ಟ್ರೇಟ್ ಫಾರ್ವರ್ಡ್.
ಅವ್ರದ್ದು ರೀಸ್ ಅವಾಗ ತೆಗ್ದ್ರ ಮೂವಿ, ರೀಸೆಂಟ್ ಮೂವಿ ಅಲ್ಲ ಅದು, ಯಶ್ದು.
ಯಾವುದು ಓಲ್ಡ್ ಮೂವಿನಾ?
ಹಾಂ, old Yash movie.
Googly.
Heroine ಬಂದು ಹರಿಪ್ರಿಯಾ.
ಏನು ಅಷ್ಟು ಕನ್ನಡ ಮೂವೀಸ್ ನೋಡಲ್ಲ.
ಕಳ್ಳರ ಸಂತೆ.
ಹಾಂ, ಕಳ್ಳರ.
Thank you. ಇದು ಯು
ಕಳ್ಳರ ಸಂತೆ. ಕಲ್ಲ ಸಂತೆ.
ಹಾಂ,
ಕಳ್ಳರ ಸಂತೆ.
ಕಳ್ಳರ ಸಂತೆ.
ಎಷ್ಟು ಈಸಿಯಾಗಿ ಹೇಳ್ಬಿಟ್ರಿ, ನಿಮಗೆ ಗೊತ್ತಾಯ್ತಾ?
ಓಕೆ.